ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಅವನ ಗ್ಯಾಂಗ್ ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎ ಟು ಆರೋಪಿಯಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದ್ದಾರೆ. ಅದು ಒಂದ್ ಕಡೆ ಆದ್ರೆ ಈಗ ಪಟ್ಟಣಗೆರೆ ಶೆಡ್ ಫುಲ್ ಪಾಪ್ಯುಲರ್ ಆಗ್ತಾ ಇದೆ. ಗೂಗಲ್ನಲ್ಲೂ ಕೂಡ ಫೈವ್ ಸ್ಟಾರ್ ರೇಟಿಂಗ್ ಅನ್ನ ತೆಗೆದುಕೊಳ್ತಾ ಇದೆ ಈ ಒಂದು pattanagere shed ಅಂತಾನೆ ಹೇಳಬಹುದು. ಹಲವೊಂದಿಷ್ಟು ರೀಲ್ಸ್ಗಳು ಕೂಡ ಬಂದ್ವು. ಹಾಗೆ ಪಟ್ಟಣಗೆರೆ ಶೆಡ್ ನಲ್ಲಿ ರೇಣುಕಾಸ್ವಾಮಿ ಕೊಲೆ ಆಗಿರುವಂತಹ ಕಾರಣಕ್ಕೋಸ್ಕರ ಈ ಒಂದು ಸ್ಥಳ ತುಂಬಾ ಫೇಮಸ್ ಆಯ್ತು. ಹಾಗೆ ಮಹಜರು ಮಾಡುವಂತಹ ಸಮಯದಲ್ಲಿ ದರ್ಶನ್ ಮತ್ತು ಆತನ ಗ್ಯಾಂಗ್ ನನ್ನ ಹಾಗೆ ಪವಿತ್ರ ಗೌಡ ಅವರನ್ನ ಕೂಡ ಈ ಶೆಡ್ಗೆ ತಂದು ಮಹಜರು ಮಾಡಬೇಕಾದ್ರೆ ಪೊಲೀಸರು ಆ ಒಂದು ಸ್ಥಳದಲ್ಲಿ ದರ್ಶನ್ ಅಭಿಮಾನಿಗಳು ಕೂಡ ಬಂದಿದ್ರು. ಹಾಗಾದ್ರೆ ಪಟ್ಟಣಗೆರೆ ಶೆಡ್ ಎಲ್ಲಿದೆ ಅಂತ ಹೇಗ್ ಗೊತ್ತಾಯ್ತು ಅಂತಂದ್ರೆ ಗೂಗಲ್ ಮ್ಯಾಪ್ ಅನ್ನ ನೋಡಿದ್ದಾರೆ. ಒಂದು ಸಲಕ್ಕೆ ತುಂಬಾ ಜನ ವ್ಯಕ್ತಿಗಳು ಆ ಪಟ್ಟಣಗೆರೆ ಶೆಡ್ ಅನ್ನ ಹುಡುಕೋಕೆ ಪ್ರಯತ್ನ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಗೂಗಲ್ ಅಪ್ಡೇಟ್ ಅನ್ನ ನೀಡಿದೆ. ಈಗ ಪಟ್ಟಣಗೆರೆ ಶೆಡ್ ಕೂಡ ಗೂಗಲ್ ಮ್ಯಾಪ್ ನಲ್ಲಿ ನೀವು ನೋಡಬಹುದು. ಹಾಗೆ ಪಟ್ಟಣಗೆರೆ ಶೆಡ್ಗೆ ಫೈವ್ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. ಹಿಂದೊಮ್ಮೆ ರೇಣುಕಾಸ್ವಾಮಿ ಯಾರಂತ ಕೂಡ ಗೊತ್ತಿರಲಿಲ್ಲ ಜನಗಳಿಗೆ. ರೇಣುಕಾಸ್ವಾಮಿ ವಿಚಾರವಾಗಿ ವಿಕಿಪೀಡಿಯಾದಲ್ಲೂ ಕೂಡ ರೇಣುಕಾಸ್ವಾಮಿ ಯಾರು, ಆತನನ್ನ ಹೇಗೆ ಕೊಲೆ ಮಾಡಲಾಯಿತು, ಹಾಗೆ ಆತನ ಹೆಂಡತಿ ಏನು, ಆತನ ಬ್ಯಾಕ್ ಗ್ರೌಂಡ್ ಏನು ಅಂತ ವಿಕಿಪೀಡಿಯಾದಲ್ಲೂ ಕೂಡ ಹೆಸರುಗಳು ಬಂದಿತ್ತು. ಹಾಗೆ ಆತನ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಗೂಗಲ್ ಗೂಗಲ್ನಲ್ಲಿ ಇತ್ತು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದೇ ಒಂದು ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪಟ್ಟಣಗೆರೆ ಶೆಡ್ ಅನ್ನುವಂತಹ ಒಂದು ಶೆಡ್ ಕೂಡ ಹೆಸರುವಾಸಿಯಾಗಿದೆ. ಈಗ ಗೂಗಲ್ನಲ್ಲಿ ನೀವು ನೋಡಬಹುದು. ಇಲ್ಲಿ ಪಟ್ಟಣಗೆರೆ ಶೆಡ್ ಅಂತ ಹೊಡೆದ್ರೆ, ಈಗ ಗೂಗಲ್ ಅಲ್ಲಿ ಪಟ್ಟಣಗೆರೆ ಶೆಡ್ ಅಂತ ಹೊಡೆದ್ರೆ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಫೋರ್ ಪಾಯಿಂಟ್ ಸಿಕ್ಸ್ ರೇಟಿಂಗ್ ಸಿಕ್ಕಿದೆ, ಅಂದ್ರೆ ಫೈವ್ ಸ್ಟಾರ್ ರೇಂಜ್ಗೆ ಸಿಕ್ಕಿದೆ. ಹಾಗೆ ನೂರ ಒಂಬತ್ತು ಜನ ಇಲ್ಲಿ ಬಂದು ರಿವ್ಯೂಗಳನ್ನ ಬರೆದುಕೊಂಡಿದ್ದಾರೆ, ಪಟ್ಟಣಗೆರೆ ಶೆಡ್ ಬಗ್ಗೆ ರಿವ್ಯೂ ಅನ್ನ ಬರೆದುಕೊಂಡಿದ್ದಾರೆ. ಹಾಗೆ ಈ ಪಟ್ಟಣಗೆರೆ ಶೆಡ್ ಎಲ್ಲಿದೆ ಅಂತ ನೋಡೋದಾದ್ರೆ ಗ್ಲೋಬಲ್ ವಿಲೇಜ್ ಅಲ್ಲಿ ಇದೆ. ಪಟ್ಟಣಗೆರೆ ಮೈನ್ ಮೇನ್ ರೋಡ್ ಅಲ್ಲಿ ಕೂಡ ಇದು ಕಾಣಸಿಗ್ಬೋದು. ಇಲ್ಲೆಲ್ಲ ಡೀಟೇಲ್ಸ್ಗಳು, ಅಡ್ರೆಸ್ ಎಲ್ಲಿದೆ ಅಂತ ಕೂಡ ಇಲ್ಲಿ ಪಟ್ಟಣಗೆರೆ ಶೆಡ್ ಅಂತ ಹೊಡೆದ್ರೆ ಇಷ್ಟು ನಿಮ್ಗೆ ಸಿಗುತ್ತೆ, ಮಾಹಿತಿ ಸಿಗುತ್ತೆ. ಹಾಗೆ ಇಲ್ಲಿ ಎಷ್ಟು ಗಂಟೆಗೆ ಇದು ಓಪನ್ ಆಗುತ್ತೆ ಅಂತ ಕೂಡ ಬರೆಯಲಾಗಿದೆ. ಇಲ್ಲಿ ನೋಡ್ ನೋಡೋ ಪ್ರಕಾರ ಫ್ರೈಡೆ, ಥರ್ಸ್ಡೇ ಹಾಗೆ ಸ್ಯಾಟರ್ಡೆ ಎಷ್ಟು ಗಂಟೆಗೆ ಇದು ಓಪನ್ ಆಗುತ್ತೆ ಪಟ್ಟಣಗೆರೆ ಶೆಡ್ ಅಂತ ಕೂಡ ಇಲ್ಲಿ ಕಾಣಸಿಗುತ್ತೆ. ಬಟ್ ಸೊ ಈ ವಿಚಾರ ಒಂದು ಕಡೆ ಆದ್ರೆ ನೆಟ್ಟಿಗರು ಅವರ ರಿವ್ಯೂ ಅನ್ನ ಹೇಳಿದ್ದಾರೆ. ಅವ್ರೇನೆಲ್ಲ ರಿವ್ಯೂ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ತುಂಬಾ ಕಾಮಿಡಿಯಾಗಿ ಕಮೆಂಟ್ ಮಾಡಿದ್ದಾರೆ. ಹಾಗೆ ಅವರು ಮನ್ಸೋ ಇಚ್ಛೆ ಕಮೆಂಟ್ ಮಾಡ್ಕೊಂಡಿದ್ದಾರೆ. ವೆರಿ ಬ್ಯೂಟಿಫುಲ್ ಪ್ಲೇಸ್ ಅಂತ ಬರ್ಕೊಂಡಿದ್ದಾರೆ. ಅಂದ್ರೆ ತುಂಬಾ ಒಳ್ಳೆ ಜಾಗ ಇದು, ಒಂದ್ಸಲ ಬಂದು ನೋಡಿ, ಪಿಕ್ ಮಾಡ್ತಾರೆ ಅಷ್ಟೇ, ಡ್ರಾಪ್ ಮಾಡಲ್ಲ ಅಂತ ಹೇಳಿ ಕೂಡ ಬರ್ಕೊಂಡಿದ್ದಾರೆ. ಹಾಗೆ ಇನ್ನೊಂದು ಕಮೆಂಟ್ಗೆ ಹೇಳೋದಾದ್ರೆ ಬರೋದಾದ್ರೆ ಇದು ವೆರಿ ಗುಡ್ ಪ್ಲೇಸಸ್ ಮತ್ತೆ ಅಲ್ಲಿ ವಾತಾವರಣ ಚೆನ್ನಾಗಿದೆ ಅಂತ ಕೂಡ ಬರ್ಕೊಂಡಿದ್ದಾರೆ. ಅದೊಂಥರ ಟೀಕೆ ಮಾಡೋ ತರದಲ್ಲಿ ಈ ಜನಗಳು ಬಂದು ಬರೀತಿದ್ದಾರೆ. ಅಂದ್ರೆ ತಮ್ಮ ವಿಚಾರಗಳನ್ನ ಅಥವಾ ತಮ್ಗೆ ಏನ್ ಅನ್ನಿಸ್ತು ಅನ್ನುವಂಥದ್ದನ್ನ ಬಂದು ರಿವ್ಯೂ ಅನ್ನ ಕೊಡ್ತಾ ಇದ್ದಾರೆ. ಹಾಗೆ ಬೆಂಗಳೂರಿನಲ್ಲಿ ಹೋಗಲು ಅತ್ಯುತ್ತಮ ತಂಗ್ ತಂಗಲು ಒಂದೊಳ್ಳೆ ತಾಣ ಇದು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ವಂಡ್ರಲ್ಲಾ ಅಥವಾ ಫನ್ ವರ್ಲ್ಡ್ ಗಿಂತನೂ ಹೆಚ್ಚು ಸಾಹಸಕರವಾಗಿದೆ ಅಂತ ಕೂಡ ಬರ್ಕೊಂಡಿದ್ದಾರೆ. ಸೊ ಇನ್ನೂ ಕೆಲವೊಬ್ರು ಬರ್ಕೊಂಡಿದ್ದಾರೆ, ಅತ್ಯುತ್ತಮವಾದಂತಹ ಶೆಡ್ ಇದು, ನೀವು ಜೀವಿತಾವಧಿಯಲ್ಲಿ ಒಮ್ಮೆ ಆದ್ರೂ ಬಂದು ಈ ಶೆಡ್ಗೆ ಭೇಟಿ ಕೊಡಬೇಕು, ನಿಮ್ಮ ಸ್ವರ್ಗ ಅಥವಾ ನರಕ ಇಲ್ಲಿಯೇ ಕೂಡ ಡಿಸೈಡ್ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಬಾ ಕುಂಟೆಬಿಲ್ಲೆ ಆಡೋಣ ಅಂತ ಕೂಡ ಬರ್ಕೊಂಡಿದ್ದಾರೆ. ಆ ಕಮೆಂಟ್ ನ ಹುಡುಕ್ತಾ ಇದ್ದೀನಿ, ಆಗ್ಲೇ ನೋಡ್ದೆ ನಾನು, ಅದನ್ನ ನಿಮ್ಗೆ ತೋರ್ಸೋಕೆ ಹುಡುಕ್ತಾ ಇದ್ದೀನಿ. ಅದು ತುಂಬಾ ಚೆನ್ನಾಗಿ ಬರ್ದಿದ್ರು, ಕುಂಟೆಬಿಲ್ಲೆ ಆಡೋಣ, ಉತ್ತಮವಾದ ಸ್ಥಳ, ಶೆಡ್ಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಬರ್ಕೊಂಡಿದ್ರು. ಅದು ಸಿಗ್ತಾ ಇಲ್ಲ ಈಗ. ಮಸ್ಟ್ ಒಂದ್ಸಲ ವಿಸಿಟ್ ಮಾಡಿ. pattanagere shed ಅಂತ ಹೊಡೆದ್ರೆ ಅಲ್ಲಿ ರಿವ್ಯೂಗಳನ್ನ ನೀವು ಕಾಣ್ ಕಾಣಬಹುದು. ಶೆಡ್ಗೆ ಬಾ, ನಿಮ್ಮ ಜೀವಿತಾವಧಿಯಲ್ಲಿ ಒಂದಾದ್ರೂ ಒಂದ್ಸಲನಾದ್ರೂ ಇಲ್ಲಿ ಭೇಟಿ ಕೊಡಬೇಕು ಅಂತ ಕೂಡ ಬರ್ಕೊಂಡಿದ್ದಾರೆ. You must visit place if you don't want to leave ಅಂತ. ನಿಮ್ಗೆ ಬದುಕೋ ಆಸೆ ಇಲ್ಲ ಅಂತಂದ್ರೆ ಇಲ್ಲಿಗೆ ಬಂದು ಒಂದ್ಸಲ ಮೀಟ್ ಮಾಡಿ ಅಥವಾ ಆ ಪ್ಲೇಸಿಗೆ ಒಂದ್ಸಲ ಹೋಗಿ ಅನ್ನುವಂತಹ ಅರ್ಥದಲ್ಲಿ ಬರೆದುಕೊಂಡಿದ್ದಾರೆ. ಹಾಗೆ ಸಿನಿಮಾ ನಟ ದರ್ಶನ್ ಹಾಗೂ ನಟಿ ಪವಿತ್ರ ಗೌಡ ಅವರ ಗ್ಯಾಂಗ್ ನಿಂದ ಪಟ್ಟಣಗೆರೆ ಶೆಡ್ ನಲ್ಲಿ ಚಿತ್ರದುರ್ಗದ ಜಿಲ್ಲೆಯ ರೇಣುಕಾ ಸ್ವಾಮಿ ಅವರ ಬರ್ಬರ ಕೊಲೆಯಾಗಿತ್ತು. ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಪ್ಲೇಸ್ ಅಂತಾರಲ್ವಾ, ಆ ಪ್ಲೇಸ್ ತುಂಬಾ ಜನಪ್ರಿಯತೆಯನ್ನ ತೆಗೆದುಕೊಂಡಿದೆ. ಇಲ್ಲಿ ಕಮೆಂಟ್ ಗಳನ್ನ ನೀವು ನೋಡ್ತಾ ಇರಬಹುದು. ಎಕ್ಸಲೆಂಟ್ ಶೆಡ್ ಅಂತ ಹೇಳೆಲ್ಲ ಬರ್ಕೊಂಡಿದ್ದಾರೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬರ್ತಿದ್ದಾರೆ. ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಾರೆ. ನೂರ ಒಂಬತ್ತು ಜನ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇರಬಹುದಲ್ವಾ ನಿಮ್ಗೆ, ನೂರ ಒಂಬತ್ತು ಜನ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಬಾ ಕುಂಟೆ ಬಿಲ್ಲೆ ಆಡೋಣ ಬಾ, ಅಥವಾ ಒಂದ್ಸಲ ಸತ್ರು ಬದುಕಿದ್ರು ಪರವಾಗಿಲ್ಲ, ಒಂದ್ಸಲ ಶೆಡ್ಗೆ ಹೋಗೋಣ, ಅಲ್ಲಿ ಏನಿದೆ ಅಂತ ನೋಡೋಣ ಅಂತ. ಈ ಒಂದು ಜಾಗ ಎಷ್ಟು ಖ್ಯಾತಿಯನ್ನ ಪಡೆಯೋದಕ್ಕೆ, ಹಾಗೆ ಗೂಗಲ್ ಮ್ಯಾಪ್ ನಲ್ಲೂ ಈ ಒಂದು ಜಾಗ ಎಷ್ಟು ಪ್ರಸಿದ್ಧಿಯನ್ನ ಪಡೆಯೋದಕ್ಕೆ ಆ ಒಂದು ಕೊಲೆಯೇ ಕಾರಣ ಅಂತಾನೆ ಹೇಳ್ಬಹುದು. ಹಿಂದೆ ಹೇಗೆ ರೇಣುಕಾ ಸ್ವಾಮಿ ಅವರ ವಿಚಾರವಾಗಿ ವಿಕಿಪೀಡಿಯಾದಲ್ಲಿ ಅವರ ಅಷ್ಟೂ ಡೀಟೇಲ್ಸ್ ಬಂದಿತ್ತು, ಈಗ pattanagere shed ಅನ್ನುವುದು ಕೂಡ ಜಗತ್ ಪ್ರಸಿದ್ಧಿ ಆಗೋಕೆ ಹೊರಟಿದೆ ಅಂತಾನೆ ಹೇಳ್ಬಹುದು. ಇನ್ನೂ ಏನೇನ್ ಕಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಜಸ್ಟ್ ನೂರ ಒಂಬತ್ತು ಜನ ಮಾತ್ರ ರಿವ್ಯೂಗಳನ್ನ ಕೊಟ್ಟಿದ್ದಾರೆ. ಇನ್ನೂ ಎಷ್ಟು ಜನ ರಿವ್ಯೂ ಕೊಡೋರು ಬಾಕಿ ಇದಾರೋ ಅಂತ ಗೊತ್ತಿಲ್ಲ, ಕಾದು ನೋಡ್ಬೇಕಾಗಿದೆ. ಕುಂಟೆಬಿಲ್ಲೆ ಆಡ್ತಿರೋ ಅಥವಾ ಆ ಪ್ಲೇಸ್ಗೆ ಹೋಗಿ ವಿಸಿಟ್ ಕೊಡ್ತೀರೋ ಅದು ನಿಮಗ್ ಬಿಟ್ಟಿದ್ದು. ಇದಿಷ್ಟು ರೇಣುಕಾಸ್ವಾಮಿ ಕೇಸ್ನ ಬಗ್ಗೆ ಅಥವಾ ರೇಣುಕಾಸ್ವಾಮಿ ಅನ್ನುವಂತಹ ವ್ಯಕ್ತಿಯ ಬಗ್ಗೆ, ಅವರು ಸತ್ತಂತಹ ಅಥವಾ ಕೊಲೆ ಮಾಡಲ್ಪಟ್ಟಂತಹ ಜಾಗವನ್ನ ವೀಕ್ಷಕರು ಹೇಗೆ ನೋಡ್ತಾ ಇದ್ದಾರೆ ಅಥವಾ ಜನಸಾಮಾನ್ಯರು ಆ ಜಾಗವನ್ನ ಹೇಗೆ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಆ ಈಗಿನ ಒಂದು ವಿಚಾರವಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾರ್ತಿ ಜೊತೆ ನಾನು ಕಾವ್ಯ ಹೆಗ್ಡೆ, ಕರ್ನಾಟಕ ಟಿವಿ, ಬೆಂಗಳೂರು.